ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ನಿತ್ಯ ಹೊಸ ಬೆಳಕಿನಂತೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ, ಶಾಂತಿ ಮತ್ತು ಯಶಸ್ಸು ಬೆಳಗಲಿ ಅಂತ ಹೇಳಿ ಆಶಿಸ್ತಾ ಇವತ್ತಿನ ಈ ದಿನದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ಗುರುಗ್ರಹದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರು ಗ್ರಹಗಳ ಆರು ರಾಶಿಗಳ ವಿಚಾರ ಏನಿದೆ ಆ ಬಗ್ಗೆ ವಿಚಾರವನ್ನ ತಿಳಿದುಕೊಂಡಿದ್ವಿ. ಮುಂದುವರೆದು ಧನುರ್ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿ ಈ ನಾಲ್ಕು ರಾಶಿಗಳಿಗೆ ಗುರು ಬದಲಾವಣೆಯಿಂದ ಆಗುವಂತಹ ಶುಭ ಫಲಗಳೇನು, ಸೊ ಪರಿಹಾರ ಭಾಗವಾಗಿ ನಾವ್ ಏನೇನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ಗುರೂಜಿಗಳು ತಿಳಿಸ್ತಾರೆ. ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸ್ಕೊಳ್ಳೋದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೆ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪ್ರಿಯಂಗು ಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಈ ದಿನದ ಒಂದು ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ. ಗುರುಜಿ ತಿಳಿಸ್ತೀರಾ?
15 ಅಕ್ಟೋಬರ್ 2025 ನವಮಿ ತಿಥಿ, ಕೃಷ್ಣ ಪಕ್ಷ, ಪುಷ್ಯ ನಕ್ಷತ್ರ ಇರುವಂಥದ್ದು, ಸಾಧ್ಯ ಯೋಗ ಗರಜಕರಣವಾಗಿರುವಂಥದ್ದು. ವಾರ ವಿಶೇಷವಾಗಿ ಬುಧವಾರ ಮತ್ತು ಬೆಂಗಳೂರಿನ ಕಾಲಮಾನ ಒಂದು ಸೂರ್ಯೋದಯ 6:10 ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:59 ಸೂರ್ಯಾಸ್ತ ಆಗ್ತಿರುವಂಥದ್ದು. ಮುಹೂರ್ತ ಭಾಗದಲ್ಲಿ ಇವತ್ತು ನೋಡೋದಾದರೆ 12:05 ರಾಹುಕಾಲ ಮತ್ತು 1:34 ಮುಗಿಯುವಂಥದ್ದು. ಯಮಗಂಡ ಕಾಲ 7:40 9:08, ಗುಳಿಕ ಕಾಲ ಬಂದು 10:37 12:05. ಇದು ಒಂದು ಇವತ್ತಿನ ಒಂದು ಮುಹೂರ್ತ ಭಾಗ ಇರುವಂಥದ್ದು. ಅಭಿಜಿತ ಮುಹೂರ್ತ ಅಂತ ನೋಡೋದಾದ್ರೆ 11:42 12:29
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ರಿ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಕೂಡ ಪ್ರಾರಂಭ ಮಾಡೋಣ ಗುರೂಜಿ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ಇಂದು ನೀವು ಹೆಚ್ಚು ಪ್ರಯತ್ನ ಮಾಡಬೇಕಾಗಿ ಬಂದರೂ ಕೂಡ ಮಕ್ಕಳ ಸಂಘದಲ್ಲಿ ನಿಮ್ಮ ಬಿಡುವಿನ ಸಮಯವನ್ನು ಕಳೆಯಲು ನೀವು ಇವತ್ತು ಪ್ರಯತ್ನಿಸ್ತೀರಾ. ಅದರಿಂದ ನಿಮಗೆ ದಿನ ಶುಭವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ನೋಡಿ ಇವತ್ತು ಸ್ವಲ್ಪ ಏನೋ ಆರೋಗ್ಯದ ಸಂಬಂಧಿತ ಸ್ವಲ್ಪ ಅಸ್ವಸ್ಥತೆಯನ್ನು ಉಂಟು ಮಾಡಬಹುದು. ಮತ್ತೆ ನಿಧಿಗಳ ಒಂದು ಹಠಾತ್ ಒಳಹರಿವು ಅಂದ್ರೆ ಫಂಡ್ಸ್ ಇನ್ಫ್ಲೋ ಟ್ರಾನ್ಸ್ಫರ್ ಅಂತ ಏನು ಹೇಳ್ತೀವಿ, ಇದರಿಂದ ನಿಮ್ಮ ಪಾವತಿಗಳು ಅಂದ್ರೆ ನಿಮ್ಮ ಪೇಮೆಂಟ್ಸ್ ವಿಚಾರವಾಗಿ ಹೆಚ್ಚು ವೆಚ್ಚಗಳಾಗುವಂಥದ್ದು. ಅದಕ್ಕೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ ಆರ್ಥಿಕವಾಗಿ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನೀವು ಇತರರೊಡನೆ ನಿಮ್ಮ ಖುಷಿಯ ಕ್ಷಣಗಳನ್ನು ಹಂಚಿಕೊಳ್ಳುವಂತೆ ನಿಮ್ಮ ಆರೋಗ್ಯ ಇವತ್ತು ಅರಳುವಂಥದ್ದು. ಆದರೆ ಅದನ್ನು ನಿರ್ಲಕ್ಷಿಸುವುದು ನಿಮಗೆ ಸ್ವಲ್ಪ ತೊಂದರೆಯನ್ನು ತಂದುಕೊಡಬಹುದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮಗೆ ತಿಳಿದ ಜನರ ಮೂಲಕ ಆದಾಯದ ಹೊಸ ಮೂಲಗಳನ್ನು ಇವತ್ತು ಕಂಡಿಡ್ಕೊಂತೀರಾ. ಕೆಲಸದ ಒತ್ತಡ ಕಡಿಮೆ ಇದ್ದು ನಿಮ್ಮ ಕುಟುಂಬ ಸದಸ್ಯರ ಜೊತೆಗಿನ ಸಮಯವನ್ನು ಆನಂದಿಸುವ ಒಂದು ಶುಭ ದಿನವಾಗಿರುವಂಥದ್ದು.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿದ್ವಿ. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ.
ಉದ್ಯೋಗಕ್ಕೆ ಸಂಬಂಧಿಸಿರುವ ಜನರಿಗೆ ಇಂದು ಹಣದ ಬಹಳಷ್ಟು ಅಗತ್ಯವಿರುತ್ತದೆ. ಹಿಂದಿನ ದಿನಗಳಲ್ಲಿ ಮಾಡಲಾಗಿರುವ ಅನಗತ್ಯ ಖರ್ಚಿನ ಕಾರಣಗಳಿಂದ ನಿಮಗೆ ಇವತ್ತು ಸ್ವಲ್ಪ ಹಣದ ಕೊರತೆ ಅಂತ ಅನಿಸ್ಬೋದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಎಲ್ಲರೂ ನಿಮಗೆ ಒಂದು ಎಲ್ಲೋ ಒಂದು ಎಲ್ಲ ಮಿತ್ರರು ಸೇರುವಂತ ಒಂದು ಶುಭ ದಿನ. ಹಳೆಯ ಮಿತ್ರರು ಸಿಗುವಂಥದ್ದು, ಹಳೆಯ ಪರಿಚಯದವರು ಸಿಗುವಂಥದ್ದು. ಅದರಿಂದ ನಿಮ್ಮ ಚೈತನ್ಯವನ್ನು ಪುನಃ ಪಡೆಯುತ್ತೀರಾ ಹಾಗೂ ನೀವು ನಿಮ್ಮ ಗುಂಪಿಗಾಗಿ ಸಂಭ್ರಮವನ್ನು ಸಂಯೋಜನೆ ಮಾಡುವಂತ ಒಂದು ಶುಭ ದಿನ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಮುಂದಿನ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನ ನೋಡೋದಕ್ಕೂ ಮುಂಚೆ ವೀಕ್ಷಕರೇ, ನಮಗೆ ವಾಟ್ಸ್ಆಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ತಗೊಳ್ತಾ ಇದೀವಿ. ಇಲ್ಲಿ ಗುರೂಜಿಗಳು ನಿಮ್ಮ ಒಂದು ಜನ್ಮ ದಿನಾಂಕ, ಜನ್ಮಸ್ಥಳ, ಜನ್ಮ ಸಮಯದ ಆಧಾರದ ಮೇಲೆ ನೀವು ಯಾವ ಪ್ರಶ್ನೆಯನ್ನ ಕೇಳ್ತೀರಾ ಆ ಪ್ರಶ್ನೆಯ ಆಧಾರದ ಮೇಲೆ ಸುಲಭ ಮತ್ತು ಸರಳ ಪರಿಹಾರಗಳನ್ನ ತಿಳಿಸ್ತಾರೆ. ಗುರೂಜಿ, ಪ್ರಶ್ನೆಯನ್ನ ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಗುರೂಜಿ, ಶೈಲೇಂದ್ರ.
ಓಕೆ.
ಜನ್ಮ ದಿನಾಂಕ ತಿಳಿಸ್ಲಾ? 30/6/98.
ಓಕೆ.
ಜನ್ಮ ಸಮಯ ಬಂದು 1:38 AMಗಳಲ್ಲಿ. ಜನ್ಮಸ್ಥಳ ಚೆನ್ನೈ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಇವ್ರು ಕೇಳ್ತಾ ಇರುವಂತ ಪ್ರಶ್ನೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ, ಸೊ ನಾನು ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಏನ್ ಫೇಸ್ ಮಾಡಿದ್ರೆ ಅದ್ರಲ್ಲಿ ಸಕ್ಸಸ್ ಕಾಣಬಹುದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಶೈಲೇಂದ್ರ ಯಾರು ಪ್ರಶ್ನೆ ಕಳಿಸಿದ್ರೆ ಮಂಗಳವಾರ ಹುಟ್ಟಿರುವಂಥದ್ದು, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಇರುವಂಥದ್ದು. ಇದು ತುಂಬಾ ವಿಶೇಷವಾದ ರಾಶಿ ನಕ್ಷತ್ರ. ಕರ್ಕಾಟಕ ರಾಶಿ ಅಂತಂದ್ರೆ ಚಂದ್ರನ ರಾಶಿ ಆಗಿರುವಂಥದ್ದು. ಅದರಲ್ಲೂ ಇವರ ಶೈಲೇಂದ್ರ ಅವ್ರು ಕಳಿಸಿರೋ ವಿಚಾರದಲ್ಲಿ ಮೀನ ಲಗ್ನದ ಜಾತಕ, ಲಗ್ನಾಧಿಪತಿ ಗುರು ಇಲ್ಲಿ ಚತುರ್ಥ ಭಾವದಲ್ಲಿ ತುಂಬಾ ವಿಶೇಷವಾಗಿ ಕೂತಿರೋದು. ಮತ್ತೆ ಷಷ್ಠ ಭಾವಕ್ಕೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ನೋಡ್ತಾ ಬರ್ತೀವಿ. ಸೊ ಆ ವಿಚಾರದಲ್ಲಿ ಹೇಳೋದಾದ್ರೆ ಇವರಿಗೆ ಷಷ್ಠಿಯಾಧಿಪತಿಯಾದ ಸೂರ್ಯಗ್ರಹರು ತುಂಬಾ ಪ್ರಬಲವಾಗಿ ಇವ್ರ ಜಾತಕದಲ್ಲಿ ಚತುರ್ಥ ಭಾವದಲ್ಲಿ ಕೂತಿರೋದು, ಇದು ಕೂಡ ಒಳ್ಳೆಯದು. ದಶಾಭುಕ್ತಿ ಅಂತ ನೋಡಿದ್ರೆ ಈಗ ನಡೀತಾ ಇರೋದು ಅವ್ರಿಗೆ ಶನಿ ದಶೆಯಲ್ಲಿ ಬುಧ ಅಂತರ್ದಶೆ ನಡೀತಿದೆ. ಮುಂಬರುವ ಜುಲೈ 2026 ನಂತರ ಇವರಿಗೆ ಸೂರ್ಯ ಅಂತರ್ದಶೆ ಬರುವಂಥದ್ದು. ಆವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಸಕ್ಸಸ್ ಸಿಗುತ್ತೆ. ಬಟ್ ದಶೆ ಸ್ವಲ್ಪ ಶನಿ ದಶೆ ನಡೀತಾ ಇರೋದ್ರಿಂದ ಎಲ್ಲಾ ಕೆಲಸದಲ್ಲೂ ಸ್ವಲ್ಪ ನಿಧಾನ ಅಂತ ಹೇಳ್ತೀವಿ. ಸೊ ಆ ವಿಚಾರವಾಗಿ ಪ್ರತಿ ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳ್ಳೆಣ್ಣೆ ಕೊಡುವಂಥದ್ದು, ಶನೇಶ್ವರನ ಮೂಲ ಮಂತ್ರ ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ, ಈ ಮಂತ್ರವನ್ನು ಶನಿವಾರ ಶನಿವಾರ ಹೇಳುವಂಥದ್ದು, ಮತ್ತೆ ಬಡಬಗ್ಗರಿಗೆ, ನಿರ್ಗತಿಕರಿಗೆ, ನಿಸ್ಸಹಾಯಕರಿಗೆ ಅವರಿಗೆ ಸಹಾಯ ಮಾಡುವುದರಿಂದ ಕೂಡ ಶನಿ ಪ್ರಸನ್ನನಾಗಿ ಈ ಒಂದು ದಶೆ ನಡೀತಾ ಇದೆ, ಆ ವಿಚಾರದಲ್ಲಿ ಇವರಿಗೆ ಅನುಕೂಲ ಆಗುತ್ತೆ. ಜುಲೈ 2026 ನಂತರ ಖಂಡಿತ ಇವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಸಕ್ಸಸ್ ಸಿಗುತ್ತಮ್ಮ.
ಶೈಲೇಂದ್ರ ಅವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ, ಕನ್ಯಾ ರಾಶಿವರೆಗೂ ನಾವು ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರ್ಸೋಣ. ಮುಂದಿನ ರಾಶಿ ತುಲಾ ರಾಶಿ.
ನೋಡಿ, ತುಲಾರಾಶಿಯವರು ನೀವು ಸಂಪ್ರದಾಯದ ಬದ್ಧ ಒಂದು ಹೂಡಿಕೆಗಳನ್ನು ಮಾಡುವಂತಂದ್ರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ ಪ್ಲಾನ್ ಮಾಡಿದ್ರೆ ನಿಮಗೆ ಇವತ್ತು ಹಣ ಖಂಡಿತ ಉಳಿಯುತ್ತೆ. ಹಣ ಕೂಡ ಮುಂಬರುವ ದಿನದಲ್ಲಿ ಹಣ ಮಾಡ್ತೀರಾ, ಅದರಿಂದ ನಿಮಗೆ ಒಂದು ದಿನ ಚೆನ್ನಾಗಿರುತ್ತೆ. ಕುಟುಂಬದ ಪರಿಸ್ಥಿತಿ ಇಂದು ನೀವು ಯೋಚಿಸಿದ ಹಾಗೆ ಇರುವುದಿಲ್ಲ, ಏನೋ ಸ್ವಲ್ಪ ಏರುಪೇರುಗಳಿರುತ್ತೆ, ಅದನ್ನು ನೀವು ಸರಿಪಡಿಸ್ಕೊಂಡು ಹೋದ್ರೆ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಇಂದು ನೀವು ಹಣದ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ದಿನದ ಉತ್ತರಾರ್ಧದಲ್ಲಿ ಅತ್ಯಾಕರ್ಷಕ ಮತ್ತು ಮನೋರಂಜನೆ ವಿಚಾರವಾಗಿ ಏನನ್ನಾದರೂ ನಿಮಗೆ ಆಶ್ಚರ್ಯಕರ ರೀತಿಯಲ್ಲಿ ಪಡೆಯುವಂಥದ್ದಾಗಿರುವಂಥದ್ದು.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರಾಶಿ.
ನಿಮ್ಮ ಸಂತೋಷವನ್ನು ನಿಮ್ಮ ಪೋಷಕರ ಜೊತೆ ಹಂಚಿಕೊಳ್ಳಿ. ಒಂಟಿತನ ಮತ್ತು ಖಿನ್ನತೆಯ ಭಾವನೆ ಅಳಿಸಿ ಹಾಕಿ ಅವರಿಗೆ ಅಮೂಲ್ಯ ಒಂದು ಭಾವನೆ ಬರುವ ಹಾಗೆ ಮಾಡಿ. ಅದರಿಂದ ಅವರ ದಿನ ನಿಮ್ಮ ದಿನ, ಪಾಲಕರ ದಿನ ನಿಮ್ಮ ದಿನ ತುಂಬಾ ಚೆನ್ನಾಗಿರುತ್ತೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿಯ ವಿಚಾರದ ಬಗ್ಗೆ ಬುಧವಾರದ ಈ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ನೋಡಿ, ಮಕರ ರಾಶಿಯವರಿಗೆ ಸ್ವಲ್ಪ ಕುಟುಂಬದ ಯಾವುದೋ ಒಬ್ಬ ಸದಸ್ಯರು ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದು, ಅದರಿಂದ ನಿಮಗೆ ಆರ್ಥಿಕ ಸ್ವಲ್ಪ ಧನದ ಒಂದು ಕೊರತೆ ಉಂಟಾಗುವಂಥದ್ದು, ಆರ್ಥಿಕ ತೊಂದರೆಗಳಾಗ್ಬೋದು. ಅದಕ್ಕೆ ಸ್ವಲ್ಪ ಎಮರ್ಜೆನ್ಸಿ ಫಂಡನ್ನು ಇವತ್ತು ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ರಾಶಿಯವರಿಗೆ ನಿಮ್ಮ ಮನೆಯ ಸ್ವಲ್ಪ ಉಳಿದಿರೋ ಸದಸ್ಯರು ನಿಮ್ಮ ಏಕಾಗ್ರತೆಗೆ ಇವತ್ತು ಭಂಗ ಉಂಟು ಮಾಡಬಹುದು. ವೈವಾಹಿಕ ಜೀವನದಲ್ಲಿ ಒಂದು ಕಠಿಣ ಹಂತದ ನಿರ್ಧಾರದ ನಂತರ ಎಷ್ಟೇ ಕಠಿಣತೆ ಬಂದರೂ ಕೂಡ ನಿಮಗೆ ದಿನ ದೂಡುವಂಥದ್ದಾಗಿರುತ್ತೆ.
ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳ್ಕೊಂಡಿದ್ದಾಯ್ತು. ಇನ್ನು ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಆಪ್ತ ಸ್ನೇಹಿತನ ಸಹಾಯದಿಂದ ಕೆಲವು ವ್ಯಾಪಾರಿಗಳಿಗೆ ಹಣದ ಲಾಭವಾಗುವ ಸಾಧ್ಯತೆ ಇದೆ. ಈ ಹಣ ನಿಮ್ಮ ಅನೇಕ ಸಮಸ್ಯೆಗಳನ್ನು ದೂರ ಮಾಡಬಹುದು. ಈ ರೀತಿ ಮೀನರಾಶಿಯವರ ದಿನ ಭವಿಷ್ಯವಾಗಿರುವಂಥದ್ದು.
ಇಲ್ಲಿಗೆ ವೀಕ್ಷಕರೇ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದುವರೆದ ಭಾಗವಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬದಲಾವಣೆ ಯಾವಾಗ ಆಗ್ತಾ ಇದೆ, ಇದರಿಂದ ಯಾವ ಗ್ರಹಗಳಿಗೆ ಎಷ್ಟು ಮಟ್ಟಿಗೆ ಅನುಕೂಲತೆಗಳಾಗ್ತಾ ಇದೆ ಅಂತ ಹೇಳಿ ಕೂಡ ತಿಳಿದುಕೊಂಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಗುರುಜಿ, ಈ ಗುರುಗ್ರಹದ ಬದಲಾವಣೆಯಿಂದ ರಾಶಿಯನ್ನ ಅನುಸಾರವಾಗಿ ಅಂದ್ರೆ ಧನುಸ್ಸು ರಾಶಿಯವರ ಅನುಸಾರವಾಗಿ ನೋಡೋದಾದ್ರೆ ಅವರಿಗೆ ಗುರುಗ್ರಹದ ಪ್ರಭಾವ ಯಾವ ರೀತಿಯಾಗಿರುತ್ತೆ?
ನೋಡಿ, ಗುರು ಅಂದ್ರೆ ಧನಕಾರಕ, ವ್ಯಾಪಾರಕಾರಕ, ಬುದ್ಧಿಕಾರಕ. ಗುರು ಬದಲಾವಣೆಯಿಂದ ತುಂಬಾ ಅನೇಕ ಅನುಕೂಲತೆಗಳಾಗುವಂಥದ್ದು.
ಹರ ಮುನಿದರು ಗುರು ಕಾಯುವನಯ್ಯ ಅಂತ ಒಂದು ನಮ್ ಕಡೆ ವಾಕ್ಯ ಇರುವಂತದ್ದು ಜ್ಯೋತಿಷ್ ಶಾಸ್ತ್ರದಲ್ಲಿ. ವಿಶೇಷವಾಗಿ ನೋಡಿ, ಧನುಸ್ ರಾಶಿ ಅಂತ ತಾವು ಕೇಳಿದ್ರಿ, ಧನುಸ್ ರಾಶಿಯ ರಾಶಿಯಾಧಿಪತಿನೇ ಗುರು ಆಗಿರುವಂತದ್ದು. ಇದರಿಂದ ತುಂಬಾ ಒಳ್ಳೇದು. ಆದ್ರೆ ಇವರಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಗುರು ಬದಲಾವಣೆಯಿಂದ ಒಂದು 2-2.5 ತಿಂಗಳ ಏನಾಗುತ್ತೋ ಅದರಿಂದ ಸ್ವಲ್ಪ ಕುಂಠಿತ ಆಗುತ್ತೆ, ಗುರುಬಲ ಕಮ್ಮಿ ಆಗುತ್ತೆ. ಗುರು ರಾಶಿಯಾಧಿಪತಿಯಾಗಿ ಅಷ್ಟಮಕ್ಕೆ ಬರ್ತಾ ಇರೋದ್ರಿಂದ ಅಷ್ಟೊಂದು ಒಳ್ಳೇದಲ್ಲ ನಿಮ್ಮ ರಾಶಿಗೆ. ರಾಶಿಯ ಜಾತಕದಲ್ಲಿ ಸ್ವಲ್ಪ ಏನಾಗುತ್ತೆ, ಏರುಪೇರುಗಳಾಗುವಂಥದ್ದು, ಸ್ವಲ್ಪ ಗುರು ಬಂದು kidney stone, gall bladder stones ಈ ರೀತಿ ತೋರಿಸುವಂಥದ್ದು. ಸೊ ಆ ಒಂದು ಸಮಸ್ಯೆಗಳು ಆಗುವಂಥದ್ದು. ತೃತೀಯದಲ್ಲಿ ಮನಸ್ಕಾರಕನಾದ ಚಂದ್ರ ಅಷ್ಟಮಾಧಿಪತಿ ರಾಹು ಒಟ್ಟಿಗೆ ಇರೋದ್ರಿಂದ ರಾಶಿಯವರ ಸೋದರ ಅಥವಾ ಸೋದರಿಗೆ ಅಷ್ಟೊಂದು ಒಳ್ಳೇದಲ್ಲ. ಅದರಲ್ಲಿ ಧನುಸು ರಾಶಿ ಸೋದರ ಸೋದರಿಗೆ ಯಾವುದೋ ಒಂದು ತೊಂದರೆಯಿಂದ ಒಡ ಹುಟ್ಟಿದವರಿಗೆ ಸ್ವಲ್ಪ ಅಪಘಾತವಾಗುವ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ದುಃಖ ಉಂಟಾಗುತ್ತೆ. ದ್ವಿತೀಯ ತೃತೀಯಾಧಿಪತಿಯಾದ ಶನೇಶ್ವರ ಗ್ರಹರು ಚತುರ್ಥ ಭಾವದಲ್ಲಿ ವಕ್ರಿಯಾಗಿ 10ನೇ ಮನೆ ಮೇಲೆ ದೃಷ್ಟಿ ಬೀರೋದ್ರಿಂದ ಕೆಲವು ಕೆಲಸಗಳು ಅಡಚಣೆಯಾಗಿ ನಿಂತ್ಕೊಂಡು ಬಿಡುವಂಥದ್ದು, ದೇಹ ಸ್ವಲ್ಪ ಭಾರ ಅನಿಸುವಂಥದ್ದು. ಮತ್ತೆ ಭಾಗ್ಯಸ್ಥಾನದಲ್ಲಿ ಶುಕ್ರ ಇರುವಂಥದ್ದು, ಷಷ್ಠಿಯಾಧಿಪತಿ ಲಾಭಾಧಿಪತಿಯಾದ ಶುಕ್ರ ಕೇತು ಒಟ್ಟಿಗೆ ಸಂಚರಿಸೋದ್ರಿಂದ ಯಾರ ಜಾತಕದಲ್ಲಿ ಈ ಶುಕ್ರ ಕೇತು, ಮಂಗಳ ಕೇತು ಈ ರೀತಿ ಬಂದ್ರೆ, ಅಥವಾ ಶುಕ್ರ ಮಹಾದಶೆ, ಮಂಗಳ ಮಹಾದಶೆ ಅಥವಾ ಅಂತರ್ದಶೆ ಬಂದ್ರೆ, ಈ ಮೇಲೆ ತಿಳಿಸಿದಂಗೆ ಅಶುಭ ಸ್ಥಾನದಲ್ಲಿದ್ರೆ ಇವರಿಗೆ ಸ್ವಲ್ಪ ತಂದೆ ಜೊತೆ, ವಿಶೇಷವಾಗಿ ಧನುಸ್ ರಾಶಿಯವರ ತಂದೆಯ ಜೊತೆನಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತ ವಾದ ವಿವಾದಗಳ ಕಿರಿಕಿರಿಗಳಾಗುತ್ತೆ. ಮತ್ತೆ ನವಮ ಅಧಿಪತಿಯಾಗಿರುವಂತಹ ಸೂರ್ಯಗ್ರಹರು ದಶಮ ಸ್ಥಾನದಲ್ಲಿ ಇರುವುದರಿಂದ ತುಂಬಾ ಒಳ್ಳೆಯದು. ಅಂದ್ರೆ ಯಾವ ರೀತಿ ಅಂದ್ರೆ ವೃತ್ತಿಯಲ್ಲಿ ಸಾಧನೆ ಮಾಡ್ಬೋದು. ಆದ್ರೆ ಸ್ವಲ್ಪ ಶನೇಶ್ವರರ ದೃಷ್ಟಿ ಇರೋದ್ರಿಂದ ಎಷ್ಟೇ ಶ್ರಮ ಪಟ್ಟು ಪ್ರಯಾಸ ಪಟ್ಟು ಕೆಲಸ ಮುಗಿಸ್ತೀರ ತಾವು. ನೋಡಿ, ನಿಮ್ಗೆ ನಿಮ್ಮ ಒಂದು ಧನುರಾಶಿಯವರಿಗೆ ಸಪ್ತಮ ದಶಮಾಧಿಪತಿಯಾದ ಬುಧ ಗ್ರಹರು ಕೂಡ ಲಾಭ ಸ್ಥಾನದಲ್ಲಿ ಗೋಚರ ಆಗ್ತಿರುವಂತದ್ದು, ಮತ್ತೆ ಪಂಚಮಾಧಿಪತಿಯಾದ ಮಂಗಳನ ಜೊತೆ ಬುಧ ಯುತಿಯಲ್ಲಿರುವಂತದ್ದು. ಇದರಿಂದ ಏನಾಗುತ್ತೆ, ಸಂಪಾದನೆ ತುಂಬಾ ಚೆನ್ನಾಗಿರುತ್ತೆ, ಲಾಭನೂ ಕೂಡ ಬರುತ್ತೆ. ಅದೇ ರೀತಿ ವ್ಯಾಪಾರ ವಹಿವಾಟು ಮಾಡೋರಿಗೆ ಈ ಗುರುಬಲ ಸ್ವಲ್ಪ ಕುಂಠಿತವಾಗಿದೆ. ಯಾಕಂದ್ರೆ ನಮಗೆ ಗುರು ಸಪ್ತಮ ಸ್ಥಾನದಿಂದ ಅಷ್ಟಮ ಸ್ಥಾನಕ್ಕೆ ಹೋದಾಗ ಗುರುಬಲ ಕುಂಠಿತ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಧನುಸು ರಾಶಿಯ ವ್ಯಾಪಾರಸ್ಥರಿಗೆ ವಿಶೇಷ ಇದು ವಿಚಾರವಾಗಿ ಸ್ವಲ್ಪ ಕಷ್ಟವಾಗುವಂಥದ್ದು. ಯಾಕಂದ್ರೆ ಗುರು ಫೈನಾನ್ಷಿಯಲ್ ಪ್ಲಾನೆಟ್. ಸೊ ನೌಕರಿಯಲ್ಲಿರೋರಿಗೆ ಉತ್ತಮವಾಗುತ್ತೆ. ವಿದ್ಯಾರ್ಥಿಗಳು ಅಂದ್ರೆ ಯಾರು ಧನುಸ್ ರಾಶಿ ವಿದ್ಯಾರ್ಥಿಗಳಿರ್ತಾರೆ ಅವರಿಗೆ ಹೆಚ್ಚು ಅಂಕ ಗಳಿಸಲು ಸ್ವಲ್ಪ ಪ್ರಯಾಸ ಪಡಬೇಕಾಗಿರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಗಾಗಿರ್ಬೋದು ಅವರಿಗೆ ಸ್ವಲ್ಪ ಅನುಕೂಲಕರವಾದ ಒಂದು ಸಮಯ ಆಗಿರುವಂಥದ್ದು. ಇದೆಲ್ಲ ಒಂದು ಫಲಗಳು ಗುರು ಬದಲಾವಣೆಯಿಂದ ಧನುಸು ರಾಶಿಯವರಿಗೆ ಆಗುವಂಥದ್ದು.
ವೀಕ್ಷಕರೇ, ಗುರು ಬದಲಾವಣೆಯಿಂದ ಧನುಸ್ಸು ರಾಶಿಯವರಿಗೆ ಯಾವ ರೀತಿಯಾದಂತಹ ಪ್ರಭಾವ ಆಗುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸಿದ್ದಾರೆ. ಇನ್ನು ಮುಂದುವರೆದ ಭಾಗದಲ್ಲಿ ಮಕರ ರಾಶಿ, ಕುಂಭ ರಾಶಿ ಹಾಗೆ ಮೀನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಏನೇನ್ ಪರಿಹಾರಗಳನ್ನ ಮಾಡಬೇಕು ಇದನ್ನು ಸಹ ತಿಳಿದುಕೊಳ್ಳೋಣ. ಈಗ ಗುರು ಗ್ರಹದ ಬದಲಾವಣೆಯಿಂದ ಆಗುವಂತಹ ಪ್ರಭಾವ ಮಕರ ರಾಶಿಯವರಿಗೆ ಇದು ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂತ ಹೇಳಿ ಗುರೂಜಿಗಳನ್ನ ಕೇಳಿ ತಿಳಿಯೋಣ. ಗುರೂಜಿ
ನೋಡಿ, ಮಕರ ರಾಶಿಯವರಿಗೆ ಸ್ವಲ್ಪ ಖುಷಿ ವಿಚಾರ, ಯಾಕಂದ್ರೆ ಗುರುಬಲ ಒಂದು ಬೋನಸ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅದ್ರ ಜೊತೆನಲ್ಲಿ ರಾಶಾಧಿಪತಿಯಾದ ಶನೇಶ್ವರ ಗ್ರಹರು ತೃತೀಯ ಸ್ಥಾನದಲ್ಲಿ, ತೃತೀಯ ಅಂದ್ರೆ ಧೈರ್ಯ, ಸಾಹಸ, ಪರಾಕ್ರಮ ಅಂತ ಹೇಳ್ತೀವಿ. ಆ ಸ್ಥಾನದಲ್ಲಿ ಇರೋದ್ರಿಂದ ಕಷ್ಟಗಳನ್ನು ಸುಲಭವಾಗಿ ದಾಟುವ ಸಾಮರ್ಥ್ಯ ಉತ್ಪತ್ತಿಯಾಗುತ್ತೆ. ಇದು ಖುಷಿ ವಿಚಾರ. ಅದ್ರ ಜೊತೆನಲ್ಲಿ ಸಪ್ತಮಾಧಿಪತಿ ಮತ್ತು ಸಪ್ತಮಾಧಿಪತಿಯಾದ ಚಂದ್ರಗ್ರಹರು ದ್ವಿತೀಯ ಸ್ಥಾನದಲ್ಲಿ ರಾಹು ಒಟ್ಟಿಗೆ ಇರೋದ್ರಿಂದ ಪತಿ ಅಥವಾ ಪತ್ನಿಗೆ ಸ್ವಲ್ಪ ಚಿಂತೆಗಳು ಜಾಸ್ತಿ ಆಗುವಂಥದ್ದು. ಇದರಿಂದ ಸಂಸಾರಗಳಲ್ಲಿ ಸ್ವಲ್ಪ ಏರುಪೇರುಗಳು ಜಾಸ್ತಿ ಆಗುತ್ತೆ. ಮತ್ತೆ ತಲೆಯಲ್ಲಿ ಏನೇನೋ ವಿಚಾರಗಳು, ಯಾವಾಗ್ಲೂ ರಾಹು ಮತ್ತೆ ಚಂದ್ರನ ಸಂಬಂಧ ಬಂದಾಗ ಏನಾಗುತ್ತೆ ಅಂದ್ರೆ ಭ್ರಮೆಯೋಗ ಅಂತ, ಅಂದ್ರೆ ಇಲ್ಲಿ ಏನೋ ಇರುತ್ತೋ ಮತ್ತೇನೋ ಆಗುತ್ತೆ ಅನ್ನೋ ಒಂದು ಭಯ ಇರುವಂತದ್ದು ಆಗುತ್ತೆ. ಮತ್ತು ಸಪ್ತಮ ಸ್ಥಾನಕ್ಕೆ ಗುರು ಭಗವಾನರು ಬರುವಂತದ್ದು, ಪೂರ್ಣ ಪ್ರಮಾಣ ಗುರುಬಲ ಸೃಷ್ಟಿಯಾಗುವಂಥದ್ದು ಒಂದರ್ಥದಲ್ಲಿ ದೈವರ ಆಶೀರ್ವಾದನೆ ಸರಿ. ಕೆಲವೊಂದು ನಿಂತಿರುವ ಕೆಲಸಗಳು ಬೇಗ ಮುಗಿಯುತ್ತೆ, ಹಾಗೇನು ಎಲ್ಲಾ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮತ್ತೆ ಪಂಚಮಾಧಿಪತಿ ದಶಮಾಧಿಪತಿಯಾದ ಇಲ್ಲಿ ಶುಕ್ರ ಗ್ರಹರು ಅಷ್ಟಮ ಸ್ಥಾನದಲ್ಲಿ ಕೇತು ಒಟ್ಟಿಗೆ ಇರೋದ್ರಿಂದ ಮಕರ ರಾಶಿಯವರಿಗೆ ಮಕ್ಕಳ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಮಕ್ಕಳು ಅಂದ್ರೆ ಮಕರ ರಾಶಿಯವರ ಮಕ್ಕಳು ಏನಾಗುತ್ತೆ, ಸಣ್ಣ ಸಣ್ಣ ಪುಟ್ಟ ಬೀಳುವಂಥದ್ದು, ಮೈಕೈಗೆ ಏಟ್ ಮಾಡ್ಕೊಳ್ಳುವಂಥದ್ದು, ಅಥವಾ ಅವ್ರಿಗೆ ಇನ್ಫೆಕ್ಷನ್ಸ್ ಆಗುವಂಥದ್ದು, ಇದರಿಂದ ಸ್ವಲ್ಪ ಸಮಸ್ಯೆಗಳು ಬರುತ್ತೆ. ಮತ್ತೆ ಚರ್ಮಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಕೂಡ ಇಲ್ಲಿ ನಾವು ನೋಡಬಹುದು ಮಕರ ರಾಶಿಯವರಿಗೆ. ಮತ್ತು ಪಿತೃಸ್ಥಾನದಲ್ಲಿ ರವಿ ಇರುವಂತದ್ದು, ಅದರ ಮೇಲೆ ವಕ್ರ ಶನಿಯ ರಾಶಾಧಿಪತಿಯ ದೃಷ್ಟಿ ಇರೋದ್ರಿಂದ ಮಕರ ರಾಶಿಯ ತಂದೆಯವರಿಗೆ ಸ್ವಲ್ಪ ಕಷ್ಟ ಕಾಲನೇ ಅಂತ ಹೇಳ್ಬೋದು. ಯಾವ ರೀತಿ ಪಿತೃಸ್ಥಾನಾಧಿಪತಿಯಾದ ಬುಧ ಕರ್ಮಸ್ಥಾನದಲ್ಲಿ ಇರೋದ್ರಿಂದ ತಂದೆಯ ಒಂದು ವಿಚಾರದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅಂತ ಹೇಳ್ತೀವಿ. ಆದ್ರೆ ಸೂರ್ಯ ಬಲವಾಗಿರೋದ್ರಿಂದ ತಂದೆಯವರಿಗೆ ಏನಾಗುತ್ತೆ, ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗಿರುತ್ತೆ, ಅದ್ರ ಜೊತೆ ತಂದೆ ಹೆಸರು ಕೂಡ ರಾರಾಜಿಸುತ್ತೆ. ಕರ್ಮಸ್ಥಾನದಲ್ಲಿ ಬುಧನೊಟ್ಟಿಗೆ ಕುಜ ಇರುವುದರಿಂದ ತಂದೆಯ ಮಗನಿಗೆ ಸ್ವಲ್ಪ, ತಂದೆಯಿಂದ ಮಗನಿಗೆ ಆರ್ಥಿಕ ನೆರವು ಸಿಗುವಂಥದ್ದು. ಮತ್ತು ಆ ಒಂದು ಕುಜನ ದೃಷ್ಟಿ ರಾಶಿಯ ಮೇಲೆ ಇರೋದ್ರಿಂದ, ಅಂದ್ರೆ ಕುಜನ ದೃಷ್ಟಿ ಚತುರ್ಥ ದೃಷ್ಟಿ ಮಕರ ರಾಶಿ ಮೇಲೆ ಇರೋದ್ರಿಂದ ಕುಜ ಒಂದು ಸ್ಟ್ರೆಸ್ ಗಿವಿಂಗ್ ಪ್ಲಾನೆಟ್ ಅಂತ, ಅವರಿಗೆ ಸ್ವಲ್ಪ ಸ್ಟ್ರೆಸ್ ಆಗುವಂಥದ್ದು ರಾಶಿಯವರಿಗೆ. ಯಾವ ರೀತಿ ಪದೇ ಪದೇ ತಲೆನೋವು ಆಗ್ಬೋದು, ಮೈಗ್ರೇನ್ ಸಮಸ್ಯೆಗಳಾಗ್ಬೋದು, ಸ್ವಲ್ಪ ಈ ರೀತಿ ವ್ಯಾಧಿಗಳು ಕಾಣಿಸ್ಕೊಳ್ಬೋದು. ಅದೇ ರೀತಿ ರಾಶ್ಯಾಧಿಪತಿಯಾದ ಶನೇಶ್ವರ ಗ್ರಹರು ಅಂತಿಮ ಹಂತದ ಸಾಡೆ ಸತಿಯಲ್ಲಿ ಇರೋದ್ರಿಂದ ಒಳ್ಳೆ ಫಲಗಳನ್ನೇ ಕೊಟ್ಟಿರ್ತಾರೆ. ಯಾವುದೇ ರೀತಿ ಅದೆಲ್ಲ ಮುಗ್ದಿರೋದ್ರಿಂದ ಏನೂ ತೊಂದರೆ ಇಲ್ಲ. ಈ 3 ತಿಂಗಳಲ್ಲಿ ಅತ್ಯದ್ಭುತವಾದ ಫಲಗಳನ್ನ ಅನುಭವಿಸ್ತಾರೆ. ಅದು ಮತ್ತೆ ರಾಶಾಧಿಪತಿಯಾದ ಒಂದು ಶನಿಯ ಒಂದು ವಕ್ರ ಸ್ಥಾನದಿಂದ ಏನಾಗುತ್ತೆ, ಸಾಧಾರಣ ಫಲಗಳನ್ನ ಈ ಮಕರ ರಾಶಿಯವರು ನಿರೀಕ್ಷಿಸಬಹುದು.
ಮಕರ ರಾಶಿಯವರಿಗೆ ಗುರುಗ್ರಹದ ಬದಲಾವಣೆಯಿಂದ ಆಗ್ತಕ್ಕಂತ ಪ್ರಭಾವ ಎಷ್ಟು ಮಟ್ಟಿಗಿರುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಕೂಡ ಗುರುಗ್ರಹದ ಬದಲಾವಣೆಯಿಂದ ಏನೆಲ್ಲ ಪ್ರಭಾವಗಳು ಬೀರುತ್ತೆ ಅಂತ ಹೇಳಿ ತಿಳಿಯೋಣ ಗುರೂಜಿ.
ಕುಂಭರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಇಷ್ಟು ದಿನ ಏನು ಗುರು ಇತ್ತು, ತುಂಬಾ ಒಳ್ಳೆ ಸ್ಥಾನದಲ್ಲಿ ಇತ್ತು. ಪಂಚಮದಿಂದ ಷಷ್ಠ ಭಾವಕ್ಕೆ ಹೋಗ್ತಿರುವಂತದ್ದು. ಅದರಲ್ಲಿ ರಾಶಿಯಲ್ಲೇ ಸ್ವಲ್ಪ ರಾಹು ಬರೋದ್ರಿಂದ ಪೇಷನ್ಸ್ ಕಮ್ಮಿ ಆಗುತ್ತೆ, ಸಮಾಧಾನ ಇರೋದಿಲ್ಲ. ಹಾಗೆ ಷಷ್ಠಾಧಿಪತಿ ಚಂದ್ರ ಕೂಡ ರಾಶಿಯಲ್ಲಿರೋದ್ರಿಂದ, ಚಂದ್ರ ಬಂದು ಕೋಲ್ಡ್ ಪ್ಲಾನೆಟ್ ಅಂತ ಹೇಳ್ತೀವಿ, ಶೀತ ಜ್ವರ ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ರಾಶಾಧಿಪತಿಯಾದ ಶನೇಶ್ವರ ಗ್ರಹರು ದ್ವಿತೀಯ ಸ್ಥಾನದಲ್ಲಿ ವಕ್ರನಾಗಿದ್ದು ಸಂಪಾದನೆಗೆ ತುಂಬಾ ಒಳ್ಳೆಯದು. ಆದ್ರೆ ಸಾಡೆ ಸಾತಿ ಕೊನೆ ಭಾಗ ಆಗಿರೋದ್ರಿಂದ ಶನೇಶ್ವರ ವ್ಯಯಾಧಿಪತಿ ಕೂಡ ಆಗಿರೋದ್ರಿಂದ ಖರ್ಚು ಕೂಡ ಇರುತ್ತೆ. ಹೇಗೆ ಸಂಪಾದನೆ ಮಾಡ್ತಾರೆ ಅದೇ ರೀತಿ ಖರ್ಚು ಕುಂಭರಾಶಿಯವರಿಗೆ ಇರುವಂಥದ್ದು. ಸಪ್ತಮ ಸ್ಥಾನದಲ್ಲಿ ಶುಕ್ರ ಕೇತು ಇರೋದ್ರಿಂದ ಪತಿ ಅಥವಾ ಪತ್ನಿಯಿಂದ ಸಹಕಾರ ಸಿಗುವುದಿಲ್ಲ, ಮಾನಸಿಕ ಕಿರಿಕಿರಿಗಳು ಜಾಸ್ತಿ ಆಗುವಂಥದ್ದು. ಕುಂಭರಾಶಿಯವರ ಪಾದಗಳ ಮೇಲೆ ಸ್ವಲ್ಪ ಏನೋ ಒಂದು ಕಪ್ಪು ಕಪ್ಪು ಚುಕ್ಕೆಗಳು ಕಾಣಿಸ್ಕೊಳ್ಳುವಂಥದ್ದು ವಿಚಿತ್ರವಾಗಿ, ಸ್ವಲ್ಪ ಸರಿಯಾಗಿರುವಂಥ ಡಾಕ್ಟರ್ ಡರ್ಮೆಟಾಲಜಿಸ್ಟಿಗೆ ತೋರಿಸ್ಕೊಂಡ್ರೆ ಒಳ್ಳೇದಾಗುತ್ತೆ. ಮತ್ತೆ ಗುರು ಬಂದು ಇಲ್ಲಿ ಈ ಒಂದು ಪಂಚಮ ಸ್ಥಾನದಿಂದ ಷಷ್ಠ ಭಾವಕ್ಕೆ ಪ್ರವೇಶ ಮಾಡೋದ್ರಿಂದ ಸ್ವಲ್ಪ ಕಷ್ಟಗಳು ಜಾಸ್ತಿ ಆಗುವಂಥದ್ದು. ಯಾವ ರೀತಿ ಅಂದ್ರೆ ಸ್ವಲ್ಪ ಸಾಲ ಹೆಚ್ಚಾಗ್ಬೋದು, ಅಥವಾ ತೆಗೆದುಕೊಂಡಿರುವ ಸಾಲಗಳಿಗೆ ನೀವು ಮರುಪಾವತಿ ಮಾಡಲಾಗದೆ, ಅಂದ್ರೆ ನಾವು EMI ಅಂತ ಏನ್ ಹೇಳ್ತೀವಲ್ಲ, ಸೊ ಅದು ಕಟ್ಟೋದ್ರಲ್ಲಿ ಸ್ವಲ್ಪ ಸಮಸ್ಯೆಗಳು ನೋಡ್ತೀವಿ. ಸಪ್ತಮ ಸ್ಥಾನದಲ್ಲಿ ಶುಕ್ರಕೇತು ಮೂರನೇ ವ್ಯಕ್ತಿಯಿಂದ ಅಸಮಾಧಾನ, ಅಂದ್ರೆ ಸಂಸಾರದಲ್ಲಿ ಮೂರನೇ ವ್ಯಕ್ತಿಯ ಮಾತುಗಳಿಂದ ತಪ್ಪು ಕಲ್ಪನೆಗಳಾಗುವಂಥದ್ದು. ಅಷ್ಟಮದಲ್ಲಿ ಸೂರ್ಯ ಇರುವುದರಿಂದ ಸ್ವಲ್ಪ ಹೀಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗುವಂಥದ್ದು ರಾಶಿಯವರಿಗೆ, ಈ ಉದಾಹರಣೆಗೆ ಸ್ವಲ್ಪ ಪೈಲ್ಸ್ ಆಗುವಂಥದ್ದು, ಈ ರೀತಿಯ ಸಮಸ್ಯೆಗಳು ಆರೋಗ್ಯದಲ್ಲಿ ಕಾಣಿಸ್ಕೊಳ್ಳುತ್ತೆ. ಪಂಚಮಾಧಿಪತಿಯಾದ ಬುಧ ಅಷ್ಟಮಾಧಿಪತಿಯಾಗಿ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಕುಂಭರಾಶಿಯವರ ಮಕ್ಕಳ ಆರೋಗ್ಯದಲ್ಲಿ ಅಷ್ಟಮಾಧಿಪತಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಕುಂಭ ರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುಗ್ರಹದ ಬದಲಾವಣೆಯ ಪ್ರಭಾವವನ್ನ ತಿಳಿದಿದ್ದಾಯ್ತು. ಇನ್ನು ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿಯವರಿಗೆ ಕೂಡ ಗುರುಗ್ರಹದ ಬದಲಾವಣೆಯ ಪ್ರಭಾವ ಹೇಗಿರುತ್ತೆ ತಿಳಿಯೋಣ ಗುರುಜಿ.
ನೋಡಿ, ಮೀನರಾಶಿಯವರಿಗೆ ಸ್ವಲ್ಪ ಜನ್ಮ ರಾಶಿಯಲ್ಲೇ ಶನಿ ಇದ್ದು 7.5 ಶನಿ ನಡೀತಿದೆ. ಆದ್ರೂ ಕೂಡ ಶನಿ ಎಲ್ಲದಕ್ಕೂ ಕೆಟ್ಟದ್ ಮಾಡೋದಿಲ್ಲ. ಸಮಸ್ತ ಕೆಟ್ಟದಕ್ಕೆ ಶನೇಶ್ವರನೇ ಕಾರಣ ಅಂತ ಕೆಲವರು ಹೇಳ್ತಾರೆ, ಸಮಸ್ತ ಕೆಟ್ಟದಾಗೋದಕ್ಕೆ. ಬಟ್ ಆ ರೀತಿ ಅಲ್ಲ, ಯಾವುದೇ ರೀತಿ ಶನಿ ಕೆಲವೊಂದ್ಸತಿ ನಿಜಾಂಶ ಕೂಡ ತಿಳಿಸ್ಕೊಡ್ತಾರೆ. ಯಾವ ರೀತಿ ಅಂದ್ರೆ ಯಾವ್ದನ್ನ ತಪ್ಪು ನಾವು ಅಂದ್ಕೊಳ್ತೀವೋ ಅದು ಸರಿಯಾಗುತ್ತೆ, ಯಾವ್ದು ಸರಿ ಅನ್ಕೊಂತೀವೋ ಅದು ತಪ್ಪಾಗುತ್ತೆ. ಅದು ಹೇಗಂದ್ರೆ, ಯಾಕಂದ್ರೆ ಪ್ರತಿಯೊಂದು ಶನಿ ನ್ಯಾಯ ಪರವಾಗಿ ಗ್ರಹ ಆಗಿರೋದ್ರಿಂದ ಸತ್ಯವನ್ನು ತಿಳಿದುಕೊಳ್ಳೋದಕ್ಕೆ, ನಿಜಾಂಶ ತಿಳಿದುಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡುವಂತ ಗ್ರಹ ಅದು ಈ ಒಂದು ಮೀನರಾಶಿಯವರಿಗೆ ಈ ಗುರುಬಲದಿಂದ ಆಗುತ್ತೆ. ಸ್ವಲ್ಪ ಕೆಲಸ ಕಾರ್ಯಗಳು ನಿಧಾನವಾಗುವಂಥದ್ದು, ಸ್ವಲ್ಪ ಜನ್ಮ ಶನಿ ನಡೀತಾ ಇರೋದ್ರಿಂದ ಇದರ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾವ ರೀತಿ ಒಂದ್ ಕಡೆ ವೈರಾಗ್ಯ ಆಗ್ಬಿಡೋದು, ಇನ್ನೊಂದ್ ಕಡೆ ಪದೇ ಪದೇ ದೇಹಕ್ಕೆ ಸುಸ್ತು ಆಗುವಂಥದ್ದು ಆಗುತ್ತೆ. ಮತ್ತೆ ಮುಂದೆ ನೋಡ್ತಾ ಹೋದ್ರೆ ಷಷ್ಠ ಭಾವದಲ್ಲಿ ತೃತೀಯ ಅಷ್ಟಮಾಧಿಪತಿಯಾದ ಶುಕ್ರಕೇತು ಇರೋದ್ರಿಂದ ಸಣ್ಣ ಪುಟ್ಟ ಸ್ವಲ್ಪ ಎಡಗಣ್ಣಿನ ಸಮಸ್ಯೆಗಳು ಆಗುವಂಥದ್ದು ಸ್ವಲ್ಪ ನೋಡ್ತೀವಿ. ಅದಕ್ಕೆ ಸ್ವಲ್ಪ I infections, ಏನಾದರೂ ಒಳ್ಳೆ ಆಪ್ಥಾಮಲಜಿಸ್ಟು, ಕಣ್ಣಿನ ಒಂದು ತಜ್ಞರ ಹತ್ರ ತೋರಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಚತುರ್ಥ ಹಾಗೂ ಸಪ್ತಮಾಧಿಪತಿಯಾದ ಬುಧ ಗ್ರಹರು ಅಷ್ಟಮ ಸ್ಥಾನದಲ್ಲಿ ಮಂಗಳನೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ತಾಯಿಯ ಯೋಗಕ್ಷೇಮಕ್ಕೆ, ಮೀನರಾಶಿಯ ತಾಯಿಯ ಯೋಗಕ್ಷೇಮಕ್ಕೆ ಅಷ್ಟೊಂದು ಸರಿ ಇಲ್ಲ. ಹಾಗೆ ಸ್ವಲ್ಪ ಉದರ ವ್ಯಾಧಿ, ಅದರಲ್ಲಿ ಸಣ್ಣ ಪುಟ್ಟ ಹೊಟ್ಟೆ ನೋವಾಗಿರ್ಬೋದು, ಹೊಟ್ಟೆ ಕಡಿಯುವಂಥದ್ದು ಮತ್ತು ಅಕಾಲಿಕ ಭೇದಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಷಷ್ಠದಲ್ಲಿ ಕೇತು ಮತ್ತು ವ್ಯಯ ಭಾವದಲ್ಲಿ ರಾಹು ಇರೋದ್ರಿಂದ ಮೀನರಾಶಿಯ ಒಂದು ಗರ್ಭಿಣಿಯರಿಗೂ ಕೂಡ ಸ್ವಲ್ಪ ಹೆಚ್ಚು ಗಮನ ಹರಿಸ್ಬೇಕು. ಇಲ್ಲದೆ ಪದೇ ಪದೇ ಏನಾದರೂ ಸ್ವಲ್ಪ ಜಾರಿ ಬೀಳುವಂಥದ್ದು, ಅಡುಗೆ ಮನೆಯಲ್ಲಿ ಅವಘಡಗಳಾಗುವಂಥದ್ದು ಸಂಭವಿಸುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಒಂದು ಸಮಾಧಾನದ ವಿಚಾರ ಮೀನರಾಶಿಯವರಿಗೆ ಏನಂದ್ರೆ, ರಾಶ್ಯಾಧಿಪತಿ ಮತ್ತು ದಶಮಾಧಿಪತಿಯಾದ ಗುರು ಪಂಚಮ ಉಚ್ಚ ಸ್ಥಾನದಲ್ಲಿ, ಪಂಚಮ ಸ್ಥಾನದಲ್ಲಿ ಮತ್ತು ಉಚ್ಚ ರಾಶಿಯಲ್ಲಿ ಗೋಚರವಾಗಿರೋದ್ರಿಂದ ಏನೋ ನಿಮ್ಮ ಮೀನರಾಶಿಗೆ ದೇವರ ಕೃಪಾ ಕಟಾಕ್ಷ ಖಂಡಿತ ಇರುವಂಥದ್ದು. ಸೊ ಇದರಿಂದ ಇನ್ನೂ ಹೆಚ್ಚಿಂದ ಪಡ್ಕೋಬೇಕು ಅಂದ್ರೆ ಸ್ವಲ್ಪ ದುರ್ಗಾ ಆರಾಧನೆ ಪೂಜೆಯಿಂದ ಎಲ್ಲ ಬರುವಂಥದ್ದು. ಈ ರೀತಿ ಎಲ್ಲಾ ಕಷ್ಟಗಳಲ್ಲೂ ಕೂಡ ಜಯಿಸಲು ಸಾಧ್ಯವಾಗುವಂಥದ್ದು ಮೀನರಾಶಿಯವರಿಗೆ ಆಗಿರುತ್ತೆ.
ಇನ್ನು ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುಗ್ರಹದ ಬದಲಾವಣೆಯನ್ನ ಸವಿವರವಾಗಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟೇನಾ? ನಾವು ಮುಂಚೆನೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಎಲ್ಲಾ ರಾಶಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಭಾಗವಾಗಿ ನಾವು ಕೊನೆ ಸಂಚಿಕೆಯಲ್ಲಿ ಕೂಡ ತಿಳಿಯೋಣ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ರು. ಗುರೂಜಿ, ಈ ಒಂದು ಗುರುಗ್ರಹದ ಬದಲಾವಣೆಯಿಂದ ಪ್ರತಿಯೊಂದು ರಾಶಿ ಅನುಸಾರವಾಗಿ ಎಲ್ಲಾ ರಾಶಿಯವರಿಗೂ ಕೂಡ ಫಲಗಳನ್ನ ಕೂಡ ತಿಳಿಸಿದ್ರಿ. ತಾವು ಮೊದಲ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಎಲ್ಲಾ ರಾಶಿಗಳಿಗೆ ಸೇರಿ ಒಂದೇ ಪರಿಹಾರ ಇರುತ್ತೆ. ಸೊ ಆ ವಿಚಾರವಾಗಿ ನೋಡೋದಾದ್ರೆ ದ್ವಾದಶ ರಾಶಿಗಳ ಎಲ್ಲಾ ರಾಶಿಗಳಿಗೂ ಕೂಡ ಗುರು ಬದಲಾವಣೆಯ ವಿಚಾರವಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕು?
ನೋಡಿ, ಪರಿಹಾರಗಳಂತ ಬಂದಾಗ ನಾವು ಮೊದಲೇ ಗುರು ಗೋಚಾರ ಫಲದಲ್ಲಿ ನಮ್ಮ ವೀಕ್ಷಕರಿಗೆ ಹೇಳ್ಬೇಕಾದ್ರೆ ನಾವು ತಿಳಿಸಿದ್ವಿ ಯಾವ ರೀತಿ ಅಂದ್ರೆ, ನೋಡಿ ಪ್ರತಿಯೊಂದು ಸಂಚಿಕೆಯಲ್ಲಿ ಹೇಳ್ತೀವಿ ರಾಶಿ ಫಲ ಅದರಲ್ಲಿ ನೋಡಬೇಕು. ಅದಕ್ಕಿಂತ ಮುಂಚೆ ಅಂದ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಹೇಗಿದೆ ಅಥವಾ ನಿಮ್ಮ ಯಾರು ಇಂಡಿವಿಜುವಲ್ ಆಗಿ ವ್ಯಕ್ತಿಯಾಗಿ ನೀವು ನಿಮ್ಮ ಲಗ್ನ ಯಾವುದು, ದಶಾಭುಕ್ತಿಗಳು ಯಾವುದು, ಅದರ ಪ್ರಭಾವ ಹೇಗಿದೆ ಅಂತ ತುಂಬಾ ಮುಖ್ಯವಾಗುತ್ತೆ. ಚಂದ್ರನಿಂದ ಬಲ ಹೇಗಿದೆ, ಲಗ್ನದಿಂದ ಬಲ ಹೇಗಿದೆ, ಈ ರೀತಿ ಈಗ ಗುರು ಬದಲಾವಣೆ ಆಗಿದೆ ಪ್ರತಿಯೊಂದು ರಾಶಿಯವರೆಗೂ ನಾವು ತಿಳಿಸ್ಕೊಟ್ವಿ, ಮೇಷದಿಂದ ಮೀನ. ಬಟ್ ನಿಮ್ಮ ಜಾತಕದಲ್ಲಿ ಗುರು ಭಗವಾನರು ಹೇಗಿದ್ದಾರೆ, ಯಾವ ಭಾವದಲ್ಲಿದ್ದಾರೆ, ಎಷ್ಟು ಡಿಗ್ರಿಯಲ್ಲಿದ್ದಾರೆ, ಉಚ್ಚನಾಗಿದ್ದಾರೋ ನೀಚನಾಗಿದ್ದಾರೋ, ಸ್ವಗ್ರಹಿ ಆಗಿದ್ದಾರೋ ಅಥವಾ ಮಿತ್ರನ ಮನೆಯಲ್ಲಿದ್ದಾರೋ ಅನ್ನೋದು ನೋಡ್ಕೊಳ್ಳೋದು ಬಹಳ ಮುಖ್ಯವಾದ ಅಂಶ. ನಂತರ ತಾವು ಒಂದು ಇಲ್ಲಿ ನಾವೇನು ತಿಳಿಸಿದ್ವಿ, 12 ರಾಶಿ ಫಲಗಳಲ್ಲಿ ಕೆಲವೊಂದು ರಾಶಿಗೆ ಗುರುಬಲ ಕ್ರಿಯೇಟ್ ಆಗ್ತಾ ಇದೆ, ಕೆಲವೊಂದು ರಾಶಿಗೆ ಗುರುಬಲ ಬಿಟ್ಟು ಹೋಗ್ತಾ ಇದೆ. ಎಲ್ಲರೂ ಗುರುಬಲನ ಪಡ್ಕೋಬೇಕು, ಬಿಟ್ಟೋಗೋರಿಗೂ ತೊಂದರೆ ಅಲ್ವಲ್ಲ. ಈಗ ಗುರು ಬಂದವರು ಖುಷಿ ಪಟ್ರೆ ಗುರುಬಲ ಹೋಗೋರಿಗೆ ಅಸಮಾಧಾನ ಆಗ್ಬಾರ್ದಲ್ವಾ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಪೂಜೆ ಪುನಸ್ಕಾರಗಳಿಂದ ಕ್ರಮಬದ್ಧವಾದ ಜೀವನ ಶೈಲಿ, ಸಕಾರಾತ್ಮಕ ಯೋಚನೆ ಮಾಡೋದ್ರಿಂದ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ದೇವರು ಎಲ್ಲದನ್ನೂ ಮಾನವನಿಗೆ ಕರುಣಿಸಿರ್ತಾನೆ, ಬುದ್ಧಿ, ಯುಕ್ತಿ, ಶಕ್ತಿ ಎಲ್ಲ ಇರುತ್ತೆ, ಅದನ್ನು ನಾವು ಸರಿಯಾಗಿ ಉಪಯೋಗಿಸಬೇಕು. ಉದಾಹರಣೆಗೆ ನಾವು ಹೇಳ್ದಂಗೆ ಕೆಲವೊಂದು ರಾಶಿನಲ್ಲಿ ಎಲ್ಲೆಲ್ಲಿ ಏನು ಪಾಸಿಟಿವ್ ಅಂಶ ಇದೆ, ಕೆಲವೊಂದರಲ್ಲಿ ನೆಗೆಟಿವ್ ಅಂಶ ಇದೆ. ಅದನ್ನು ಈ ಒಂದು ಪರಿಹಾರಗಳು ಅಂದ್ರೆ ಸಮಸ್ತ 12 ರಾಶಿಗಳು ಈ ಪರಿಹಾರ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಗುರುವಿನ ಸಾಮಾನ್ಯವಾದ ಒಂದು ಧಾನ್ಯ ಅಂತ ಹೇಳ್ತೀವಿ, ಅದು ಕಡಲೆಕಾಳು ಅಂತ ಹೇಳ್ತೀವಿ. ಒಣ ಕಡಲೆಕಾಳನ್ನ ಆದಷ್ಟು ಒಂದು ಈ 3 ತಿಂಗಳು ಎಷ್ಟು ಗುರುವಾರ ಬರುತ್ತೆ, ಒಂದು ತಿಂಗಳಲ್ಲಿ 4 ಗುರುವಾರ ಅಂದ್ರೆ 3 × 4 12 ಗುರುವಾರ ಬರುತ್ತೆ. ಸೊ 12 ಗುರುವಾರ ಅಥವಾ 3 ತಿಂಗಳು ಅಂತ ಏನ್ ಹೇಳ್ತೀವಿ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಕಡಲೆಕಾಳನ್ನು 1 kg ಅಥವಾ ಅವರ ಶಕ್ತಿ ಅನುಸಾರವಾಗಿ ಅವರು ದಾನ ಮಾಡಬೇಕು ಅಂತ ಹೇಳ್ತೀವಿ. ಅಂದ್ರೆ ಆ ದೇವಸ್ಥಾನಕ್ಕೆ ಹೋಗಿ ಆ ಒಂದು ಅರ್ಚನೆಗೆ ಕೊಟ್ಟು ಗುರುವಿಗೆ ಒಂದು ದಾನ ಕೊಟ್ಟು 3 ಸುತ್ತು ಮಾಡಿ 108 ಬಾರಿ ಈ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಈ ರೀತಿ ಬರುತ್ತೆ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ ಈ ಜಪ ಮಾಡಬೇಕು. ಇದನ್ನ ಮೊದಲನೇ ಗುರುವಾರ ಅಂದ್ರೆ ಈ 3 ತಿಂಗಳಲ್ಲಿ ಎಷ್ಟು ಬರುವಂತ 4 ಗುರುವಾರ, 3 × 4 12 ಗುರುವಾರ ಆಗುತ್ತೆ.
ಬರುವಂತ ಗುರುವಾರ, 4 ಗುರುವಾರ.
12 ಗುರುವಾರ, ಅದರಲ್ಲಿ ಮೊದಲನೇ ಗುರುವಾರ ಒಂದು ಹಳದಿ ಬಟ್ಟೆಯಲ್ಲಿ, ಒಂದೇನೋ ಹಳದಿ ಬಟ್ಟೆ, ಹಳದಿ ವಸ್ತ್ರ, ಹಳದಿ ಟಾವೆಲ್ ಅಂತ ಏನು ಹೇಳುತ್ತೆ, ಅದರಲ್ಲಿ ಈ ಒಂದು ಕಡಲೆಕಾಳನ್ನ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು 108 ಬಾರಿ ಜಪ ಮಾಡಿ ಬರಬೇಕು. ಇದನ್ನ ರಿಪೀಟ್ ಆಗಿ ಒಂದೇ ಸತಿ ಫಸ್ಟ್ ಸ್ಟಾರ್ಟಿಂಗ್ ಹಳದಿ ಬಟ್ಟೆ ಕೊಟ್ಟರೆ ಸಾಕು. ತದನಂತರ ಗುರುವಾರ ಗುರುವಾರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗುರುಮಂತ್ರ ಹೇಳಿದ್ರೆ ಸಾಕು. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತೇಳಿ 108 ಬಾರಿ ಜಪ ಮಾಡೋದ್ರಿಂದ ಸಮಸ್ತ ದ್ವಾದಶ ರಾಶಿಗಳಲ್ಲಿ ಕೆಲವೊಬ್ಬರಿಗೆ ಗುರುಬಲ ಬಂದವರಿಗೆ ಖುಷಿ ಇರುತ್ತೆ, ಗುರುಬಲ ಬರ್ದೇ ಇರೋರಿಗೆ, ಗುರುಬಲ ತಪ್ಪಿಸ್ಕೊಂಡವರಿಗೆ ಸ್ವಲ್ಪ ಅಡಚಣೆ ಇರುತ್ತೆ. ಆ ಒಂದು ವಿಚಾರವಾಗಿ ಇದು ಖಂಡಿತ ಈ ಪರಿಹಾರ ವರ್ಕ್ ಆಗುವಂಥದ್ದು ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀವಿ.
ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಗುರುಬಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧನುಸ್ಸು, ಮಕರ, ಕುಂಭ ಹಾಗೆ ಮೀನ ಈ 4 ರಾಶಿಗಳಿಗೆ ಅದರ ಪ್ರಭಾವವನ್ನು ತಿಳಿಸೋದ್ರ ಜೊತೆಗೆ ಓವರ್ ಆಲ್ ದ್ವಾದಶ ರಾಶಿಗಳಿಗೆ ಪರಿಹಾರ ಭಾಗವಾಗಿ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇವತ್ತಿನ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.